ಹಂಗೆ ಮುಂದೆ ಹೋಗ್ಬೇಡ, ಯಾಕೆ? ವಿಡಿಯೋ ಮಾಡ್ತಾ.
ಸ್ಥಳದಲ್ಲಿ ಈ ಕಾರ್ಯಕ್ರಮಕ್ಕೆ ಆಸಕ್ತಿ ಉಳ್ತಕ್ಕಂಥವ್ರು ಹಾಗೆ ಅದಕ್ಕೆ ಅನುಭವ ಪಡ್ಕ ಒಂದು ಈ ಸದುಪಯೋಗವನ್ನು ಪಡ್ಕೊಳ್ಳುವಂಥ ವಧುವರರು ಇದ್ದರೆ ಅವರು ಅವರು ಬಂದು ಇನ್ನೂ ಹೆಚ್ಚಿನ ನೂರ ಒಂದು ಅಂತಲ್ಲ, ಅದಕ್ಕಿಂತ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಭಾಗವಹಿಸಬಹುದು, ಆ ಕಾರ್ಯಕ್ರಮದ ಒಂದು ಸದುಪಯೋಗವನ್ನು ಪಡ್ಕೋಬಹುದು ಅನ್ನೋದಕ್ಕೆ ತಮ್ಮ ಮುಖಾಂತರ ಪ್ರಕಟಣೆ ಮಾಡಿ ಒಂದು ಎಲ್ರಿಗೂ ತಿಳಿಸ್ಬೇಕು ಅನ್ನೋ ಒಂದು ಕಾರ್ಯಕ್ರಮವನ್ನು ಈಗ ತಮ್ಮ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಹಾಗೆ ನಮ್ಮ ಮಂಜು ಈ ಒಂದು ಕಾರ್ಯಕ್ರಮ ವಿಷಯವಾಗಿ ಮಾತಾಡ್ತಾರೆ. ಹಾಗೆ ನಮ್ಮ ಈ ಸಂಘದ ರಾಜ್ಯಾಧ್ಯಕ್ಷರು ಹಾಗೂ ಕಾರ್ಯಕ್ರಮದ ನಿಯೋಜಕರು ಈ ರೇಣುಕರವರು, ಇವರು ಈ ಈ ಒಂದು ಕಾರ್ಯಕ್ರಮದ.
ಜೈ ಭೀಮ್ ಸ್ನೇಹಿತರೆ, ಏನಿವತ್ತು ವರದಿಗಾರರನ್ನ ನಾವು ಕರೆದು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ವಿ ಅಂದ್ರೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘ ಅದರಲ್ಲಿ ಪ್ರಥಮ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮ ಇರೋದ್ರಿಂದ ನೂರ ಒಂದು ಮದುವೆ ಮುಖಾಂತರ ವಾರ್ಷಿಕೋತ್ಸವನ ಮಾಡೋಣ ಅಂತೆಲ್ಲ ನಮ್ಮ ಸಂಘಟನೆ ಎಲ್ಲ ನಾವು ಅಂದ್ಕೊಂಡಿದ್ದೀವಿ. ಹಾಗಾಗಿ ಪ್ರಥಮ ವರ್ಷದ ವಾರ್ಷಿಕೋತ್ಸವ ನೂರ ಒಂದು ನವಜೋಡಿಗಳ ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಎಲ್ಲ ನಮ್ಮ ರಾಜ್ಯದ ಯಾರೇ ಇಲ್ಲಿ ಬಡವರು, ಕಡು ಬಡವರು ಯಾರಿದ್ದಾರೆ ಅವ್ರಿಗೋಸ್ಕರ ಈ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಎಲ್ಲರೂ ಇದರಲ್ಲಿ ಸದುಪಯೋಗ ಪಡ್ಕೋಬೇಕು ಅಂತ ಹೇಳ್ತಾ ಈ ಮುಖಾಂತರ ಹೇಳ್ತಾ ಇದ್ದೀವಿ. ದಿನಾಂಕ ಎರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರ, ಸ್ಥಳ ಎ ಎಸ್ ಬಿ ಆಟದ ಮೈದಾನ, ಆನೇಕಲ್, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದಿಂದ ನಾವು ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ದಯವಿಟ್ಟು ಎಲ್ಲರೂ ಬರಬೇಕು. ಎಲ್ಲರಿಗೂ ಬರೋ ಥರ ನಮ್ಮ ಮಾಧ್ಯಮ ಮಿತ್ರರಲ್ಲಿ ಕೇಳ್ಕೊತೀವಿ. ಇದನ್ನ ನೀವೆಲ್ಲ ಅತಿ ಹೆಚ್ಚಾಗಿ ಪ್ರಚಾರ ಮಾಡಬೇಕು, ಅತಿ ಹೆಚ್ಚಾಗಿ ಜನ ಸೇರಬೇಕು. ಊಟಿನ ವ್ಯವಸ್ಥೆ ಇರುತ್ತದೆ. ಮತ್ತೆ ಅಲ್ಲಿ ನಾವು ಏನು ಉಚಿತವಾಗಿ ಏನು ಸಾಮೂಹಿಕವಾಗಿ ಏನು ಮಾಡ್ತಾ ಇದೀವಿ, ತಾಳಿ, ಕಾಲುಂಗುರ, ಬಟ್ಟೆ ವ್ಯವಸ್ಥೆ ಹಾಗೂ ಬಂದಿರೋರು ಎಲ್ಲರಿಗೂ ಊಟದ ವ್ಯವಸ್ಥೆ ಮತ್ತು ರೂಮಿನ ವ್ಯವಸ್ಥೆಯನ್ನು ನಾವು ಕಲ್ಪಿಸ್ಕೊಡ್ತೀವಿ ಅಂತ ಈ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದ ವತಿಯಿಂದ ಕೇಳ್ಕೊತಾ ಇದ್ದೀವಿ.
ಡೂಪ್ಲಿಕೇಟ್ ಇರ್ತವೆ.
ಹಾಗಾಗಿ ಸಾಧ್ಯವಾದಷ್ಟು ಇದು ಮಾಡ್ಕೊಳ್ಳಿ.
ನಮಗೆ ಸ್ಟ್ಯಾಂಡರ್ಡ್, ಈಗ ನಮ್ಗೆ ಏನಂತೀವಿ ಸ್ಟ್ಯಾಂಡರ್ಡ್, ನಮಗೆ I D proof ಏನಿರುತ್ತೆ, ಪ್ಯಾನ್ ಕಾರ್ಡ್ ಆಗ್ಬೋದು, ಮಾರ್ಕ್ಸ್ ಕಾರ್ಡ್ ಆಗ್ಬೋದು, ಟಿ ಸಿ ಆಗ್ಬೋದು, ಇವುಗಳ ಮೂಲಕ ನಾವು ಪರಿಶೀಲನೆ ಮಾಡ್ತೀವಿ ಅದೆಲ್ಲ. ಯಾಕಂದ್ರೆ ನಾವು ಪ್ರತಿಯೊಂದು ಕಡೆನೂ ಬಾಲ್ಯ ವಿವಾಹಗಳನ್ನ ತಡೆಯುವಂಥ ಕೆಲಸಗಳು ಮಾಡ್ತಾ ಇದೀವಿ. ನಾವೇ ಆ ತಪ್ಪನ್ನು ಮಾಡೋಕ್ಕಂತೂ ಹೋಗೋದಿಲ್ಲ. ಹಾಗೆ ಎರಡು ಸಲ ಮೂರು ಸಲ ಮದುವೆ ಆಗಂತಲೂ ಇರ್ತಾರೆ. ಅದನ್ನ ನಾವು ಅವರ ಒಂದು ಈಗ ನಮ್ಮಲ್ಲಿ ಅಡ್ರೆಸ್ ಸಮೇತ ಇರುತ್ತೆ, ನಾವಲ್ಲೆಲ್ಲ ಸ್ವಲ್ಪ ಫೋನ್ ಮಾಡಿ ಅಥವಾ ವಿಚಾರಿಸ್ಕೊಂಡು ಅದನ್ನು ರಿಜಿಸ್ಟ್ರೇಷನ್ ಅನ್ನು ಮಾಡ್ಕೊತೀವಿ. ಯಾವುದೇ ಒಂದು ದುರುಪಯೋಗ ಆಗದೇ ಇರೋ ರೀತಿಯಲ್ಲಿ ಈ ಒಂದು ಹೆಜ್ಜೆ ಇಡ್ತಾ ಇದ್ದೀವಿ. ನೀವು ಹೇಳೋದು ನಿಜನೇ, ಯಾಕಂದ್ರೆ ತುಂಬಾ ಕಡೆ ಒಡವೆಗಳಿಗೋಸ್ಕರವಾಗಿ ಆಸೆ ಪಟ್ಟು ಬರ್ತಾರೆ, ಇಲ್ಲ ಅಂತಲ್ಲ. ಸೊ ಹಾಗಾಗಿ ಈಗ ನಾವು ನೂರ ಒಂದು ಮಾಡೋ ಜಾಗದಲ್ಲಿ ಎಲ್ಲೋ ಒಂದೋ ಎರಡೋ ನಮಗೆ ಮೋಸ ಆಗ್ಬೋದು, ಬಟ್ ಎಲ್ಲ ಮೋಸ ಆಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಪ್ರತಿಯೊಂದನ್ನು ಪರಿಶೀಲನೆ ಮಾಡೇ ಮಾಡ್ತೀವಿ ಅನ್ನೋ ಒಂದು ಮೂಲಕ ನಾನು ಹೇಳೋಕೆ ಇಚ್ಛೆ.
ಇಚ್ಛೆ ಪಡ್ತೀನಿ.
ಹೇಳಿ ಹೇಳಿ.
ಇವತ್ತು ಇದು ನಮ್ಮ ಒಂದು ಸಂಘಟನೆಯ ಒಂದು ಪ್ರಥಮ ವರ್ಷದ ವಾರ್ಷಿಕೋತ್ಸವದ ಒಂದು ಪ್ರಯುಕ್ತ ಪ್ರಯುಕ್ತವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದಿಂದ ನೂರ ಒಂದು ಜೋಡಿ ಸಾಮೂಹಿಕ ವಿವಾಹ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿರುವಂಥದ್ದು. ಇವತ್ತು ನವೆಂಬರ್ ತಿಂಗಳಲ್ಲಿ ನವೆಂಬರ್ ಎರಡನೇ ತಾರೀಕು ಈ ಒಂದು ಕಾರ್ಯಕ್ರಮನ ಆನೇಕಲ್ನಲ್ಲಿ ಇಟ್ಕೊಂಡಿದ್ದೀವಿ. ಹಾಗಾಗಿ ಇದು ನಮ್ಮ ಒಂದು ಆನೇಕಲ್ ತಾಲೂಕಿಗೆ ಸೀಮಿತ ಅಲ್ಲ, ಇಡೀ ರಾಜ್ಯಕ್ಕೆ ಇಡೀ ರಾಜ್ಯಕ್ಕೆ ಪ್ರತಿಯೊಂದು ಕಡೆನೂ ಈ ಒಂದು ಆ, ಸಾಮೂಹಿಕ ವಿವಾಹದ ಒಂದು ಕಾರ್ಯಕ್ರಮದ ಒಂದು ವಿಚಾರ ಪ್ರತಿಯೊಂದು ಜಿಲ್ಲೆ, ಪ್ರತಿಯೊಂದು ತಾಲೂಕುಗಳಿಗೂ ತಲುಪಬೇಕು. ಆ ರೀ ಒಂದು ನಿಟ್ಟಲ್ಲಿ ಇವತ್ತು ನಾವು ಪತ್ರಿಕಾ ಮಾಧ್ಯಮದ ಮುಖಾಂತರ ನಾವು ಕೇಳ್ಕೊಳ್ಳೋದೇನೆಂದ್ರೆ ತುಂಬಾ ವಿಚಾರಗಳನ್ನ, ಯಾಕಂದ್ರೆ ಇದು ನಮಗೆ ತುಂಬಾ ಸಲ ನಾವು ಪ್ರೆಸ್ ಕ್ಲಬ್ಗೆ ಬರ್ತೀವಿ, ನಿಮ್ಮಲ್ಲೊಂದು ಮನವಿ, ನಮ್ಮ ಮಾಧ್ಯಮ ಮಿತ್ರರಲ್ಲಿ ಒಂದು ಮನವಿ ಏನಂದ್ರೆ, ತುಂಬಾ ಸಲ ನಾವು ಪ್ರೆಸ್ ಕ್ಲಬ್ಗೆ ಬರ್ತೀವಿ, ನಾವೊಂದು ಪ್ರೆಸ್ ಮೀಟ್ ಮಾಡ್ತೀವಿ, ಆದ್ರೆ ಕೆಲವೊಂದಷ್ಟು ಜನ ಮಾತ್ರ ನಮಗೆ ಒಂದು ಪ್ರಚಾರನ ಸುದ್ದಿನ ನಮಗೆ ಕೊಡ್ತಿದ್ದಾರೆ, ಇನ್ನು ಉಳಿದಿರೋರು ಯಾರು ಮಾಡ್ತಿಲ್ಲ. ಸಮಾಜದಲ್ಲಿ ಒಂದು ಒಳ್ಳೆ ಉದ್ದೇಶದಿಂದ ನಡೀತಾರಂತ ಒಂದು ಕಾರ್ಯಕ್ರಮ ಆಗಿರೋದ್ರಿಂದ ಇದನ್ನ ಆದಷ್ಟು ನಿಮ್ಮ ಮೂಲಕ ತಲುಪಿಸುವಂತ ಕೆಲಸನ ನೀವು ಮಾಡಿ ಅಂತ ನಾವು ಒಂದು ಮನವಿ ಮಾಡ್ಕೊಳ್ತೀವಿ. ಯಾಕಂದ್ರೆ ಪ್ರತಿಯೊಂದು ಸಲ ನಾವು ಪ್ರತಿ ಬಾರಿ ಬಂದಾಗ ನಾವು ಕೇಳ್ತಾನೆ ಇರ್ತೀವಿ, ಪ್ರಚಾರ ಪ್ರಚಾರ ಪ್ರತಿಯೊಬ್ಬರಿಗೂ ತಲುಪಿದಾಗ ಮಾತ್ರ ಒಂದು ಕಾರ್ಯಕ್ರಮ ಯಶಸ್ವಿ ಆಗುತ್ತೆ, ಹಾಗೆ ತುಂಬಾ ಜನಗಳಿಗೆ ಅನುಕೂಲ ಆಗುತ್ತೆ. ಆ ಒಂದು ಕೆಲಸನ ನಿಮ್ಮ ಮಾಧ್ಯಮ ಮಿತ್ರರು ಮಾಡಬೇಕು ಅಂತ ಈ ಮೂಲಕ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ಹಾಗೆ ರಾಜ್ಯದಿಂದ ಯಾವುದೇ ರಾಜ್ಯ, ನಮ್ಮ ರಾಜ್ಯ ಯಾವುದೇ ಹಳ್ಳಿಯಿಂದ ಆಗ್ಬೋದು, ಎಲ್ಲಿಂದನೇ ಆಗ್ಬೋದು, ಬರಂತ ವ್ಯಕ್ತಿಗಳು ತಮ್ಮ ಒಂದು ವೈಯಕ್ತಿಕ, ಅಂದ್ರೆ ಈಗ ಯಾರು ಹೊಸದಾಗಿ ಈ ಮದುವೆ ಆಗ್ಬೇಕಂತಿದ್ದಾರೋ ಅವರ ಒಂದು ಅವರಿಗೆ ಕೆಲವೊಂದು ಕಂಡೀಷನ್ಸ್ ಇರ್ತವೆ. ಅಂದ್ರೆ ಹುಡುಗಿಗೆ ಹದಿನೆಂಟು ವರ್ಷ, ಹುಡುಗನಿಗೆ ಇಪ್ಪತ್ತೊಂದು ವರ್ಷ ಕಂಪಲ್ಸರಿ ಆಗಿರ್ಲೇಬೇಕಾಗುತ್ತೆ. ಇಲ್ಲಿ ಜಾತಿ ಧರ್ಮ ನಾವು ಯಾವುದು ನೋಡ್ತಿಲ್ಲ. ಈ ಒಂದು ಏಜ್ ಅನ್ನ ಯಾರು ಕಂಪ್ಲೀಟ್ ಆಗಿರ್ತಾರೆ ಅಂಥವರನ್ನು ನಮ್ಮಲ್ಲಿ ನೋಂದಣಿ ಮಾಡ್ಕೋಬೇಕಾಗುತ್ತೆ. ಆ ನೋಂದಣಿ ಮಾಡ್ಕೊಳ್ಳೋಂಥ ಫೋನ್ ನಂಬರ್, ಫೋನ್ ಸಂಖ್ಯೆಗಳನ್ನ ನಾವು ಇಲ್ಲಿ ಕೆಳಗಡೆ ಕೊಟ್ಟಿದ್ದೀವಿ. ಅದು ನಾಲ್ಕು ಸಂಖ್ಯೆಗಳಿದಾವೆ. ನಾಲ್ಕು ಸಂಖ್ಯೆಗಳು double nine double zero eight three four zero three nine, seven eight double nine double nine seven six zero five, double nine seven two five two four two seven three, nine double eight six five double six four nine eight. ಈ ನಾಲ್ಕು ಸಂಖ್ಯೆಗಳಲ್ಲಿ ಯಾವುದಕ್ಕಾದ್ರೂ ಸರಿನೇ ಕರೆ ಮಾಡಿ ತಮ್ಮ ಹೆಸರುಗಳನ್ನ ನೋಂದಾಯಿಸ್ಕೋಬೇಕು. ನೋಂದಾಯಿಸ್ಕೊಂಡಾದ್ಮೇಲೆ ನಿಮಗೆ ಯಾವ ರೀತಿ ನಾವು ಒಂದು ಆ ಯಾವ ಈ ತರ ಒಂದು ವಿವರಗಳು ಏನ್ ಬೇಕೋ ಅದನ್ನ ನಾವು ಒದಗಿಸ್ಕೊಡ್ತೀವಿ.
ಆನೇಕಲ್ ಡಾಕ್ಟರ್ ಅಂಬೇಡ್ಕರ್ ಯುವಕರ ಸಂಘದ ರಾಜ್ಯ ಸಮಿತಿಯಿಂದ ಸಮಿತಿಯಿಂದ ಏನೋ ನಾವು ಅಧ್ಯಕ್ಷರಾಗಿರುವಂಥ, ಮಹಿಳಾ ಘಟಕ ಅಧ್ಯಕ್ಷರಾಗಿರುವಂಥ ರೇಣುಕಾ ಅವರ ನೇತೃತ್ವದಲ್ಲಿ, ನನ್ನ ಆತ್ಮೀಯ ಸ್ನೇಹಿತೆಯಾಗಿರುವಂಥ ರೇಣುಕಾ ಅವರು ಈ ಒಂದು ಸಾಮೂಹಿಕ ವಿವಾಹವನ್ನು ನಮ್ಮ ಹೆಣ್ಣುಮಕ್ಕಳ ಮುಖಾಂತರ ನಾವು ಮಾಡೋಣ ಅಂತ ಒಂದು ಸ್ವಲ್ಪ ಡಿಸ್ಕಷನ್ ಮಾಡಿದ್ವಿ. ಕೆಲವೊಂದು ವಿಚಾರ ಯಾವ್ಯಾವ್ದು ಮಾಡ್ಬೋದು ಅಂತ. ಇದಕ್ಕೆ ಮುಂದೆ ನೋಡುವಾಗ ನಾವು ಇವರ ನೇತೃತ್ವದಲ್ಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂಬತ್ತುವರೆ ಅಡಿ ಪುತ್ಥಳಿಯನ್ನು ಆನೇಕಲ್ ತಾಲೂಕು ಪಂಚಾಯಿತಿ ಮುಂಭಾಗ ತಾಲೂಕು ಪಂಚಾಯಿತಿಯಲ್ಲಿ ಸ್ಥಾಪಿಸಿದರು. ಅದೇ ರೀತಿ ಅನೇಕ ಕಾರ್ಯಕ್ರಮಗಳು ಬಡವರಿಗೆ ಉಚಿತವಾಗಿ ಒಂದು ವಿದ್ಯೆ ಕೊಡಿಸುವಂತಾಗಿರ್ಬೋದು, ಹೆಣ್ಮಕ್ಳಿಗೆ ಯಾವುದೇ ಒಂದು ಸಮಸ್ಯೆಗಳಾಗಿದ್ರೆ ಓಡಿ ಅದನ್ನು ಸ್ಪಂದಿಸೋದಾಗಿರ್ಬೋದು, ಅನೇಕ ಇದರಲ್ಲಿ ಹೆಣ್ಮಕ್ಳು ತೊಡಗಿಸ್ಕೊಂಡು ಬಂದಿದ್ದಾರೆ. ಸ್ಪೆಷಲ್ ಸ್ಪೆಷಲಿ ನಮ್ಮ ರೇಣುಕಾ ಅವರು ಅಂತ ಹೇಳ್ಬೋದು, ನನ್ನ ಆತ್ಮೀಯ ಸ್ನೇಹಿತೆ. ಈ ವಿವಾಹ ನಾವು ಮಾಡೋಣ ನೂರೊಂದು ಜೋಡಿಗೆ ಎಷ್ಟೋ, ಯಾಕಂದ್ರೆ ನಾವೊಂದು ಮದುವೆ ಮಾಡ್ಸೋಕೆ ಹೋಗಿದ್ವಿ. ಆ ಮದುವೆದಲ್ಲಿ ನೋಡುವಾಗ ತಂದೆ ತಾಯಿ ಕಣ್ಣೀರಿಟ್ಟಿದ್ರು. ಒಂದು ಸ್ಥಳಕ್ಕೆ ನಾವು ಇಬ್ಬರು ಹೋಗಿದ್ವಿ. ಅವ್ರಿಗೇನು ಒಂದು ವ್ಯವಸ್ಥೆ ಇಲ್ಲ, ಊಟದ ವ್ಯವಸ್ಥೆ ಇಲ್ಲ, ಅಲ್ಲೇ ಗಲಾಟೆ, ಮ ಅದು ಒಂದು ಊಟದ ವಿಷಯದಲ್ಲೇ ಗಲಾಟೆ ಆಗ್ತಾ ಇತ್ತು, ಹೆಣ್ಣು ಕಡೆಗೂ ಗಂಡು ಕಡೆಗೂ. ಆ ಒಂದು ರಾತ್ರಿ ನಾವು ಹೋದಾಗ ಇಂಥ ಎಷ್ಟೋ ಬಡವರು ಇರ್ತಾರೆ. ಮಧು ಸಾರಿ ಮತ್ತೆ ನಾವು ಮದುವೆಯನ್ನು ನಮ್ಮ ಸಂಘಟನೆ ಮುಖಾಂತರ ಮಾಡಿಕೊ ಮಾಡೋಣ ಅಂತ ಹೇಳ್ಬಿಟ್ಟು ನಾವು ಕೂಡಿ ಎಲ್ಲರೂ ಹೆಣ್ಮಕ್ಳೆಲ್ಲ ಸೇರಿ, ಮತ್ತೆ ನಮ್ಮ ಮಂಜು ಸರ್ ಆಗಲಿ ನಮ್ಮ ಗೋವಿಂದಣ್ಣವರಾಗ್ಲಿ ಸೇರಿ ಮಾತಾಡುವಾಗ ನೂರ ಒಂದು ಮದುವೆ ಮಾಡೋಣ ಅಂತ ಹೇಳ್ಬಿಟ್ಟು ದಿನಾಂಕ ವ್ಯಕ್ತಪಡಿಸಿದ್ದೇವೆ. ಆಸಕ್ತಿ ಇರೋರು, ರಾಜ್ಯದ ಎಲ್ಲ ಕಡೆ ಮೂಲೆಗಳಲ್ಲಿ ಆಸಕ್ತಿ ಇರೋರು ಇನ್ನೇನು ಮಾಧ್ಯಮ ಮುಖಾಂತರ ನಾವು ಕೇಳ್ಕೊಳ್ತೀವಿ, ನೀವು ನೋಂದಾಯಿಸ್ಕೊಳ್ಬೇಕು, ಮತ್ತೆ ತಕ್ಕ ದಾಖಲೆಯೊಂದಿಗೆ ಬರಬೇಕು. ಆಸಕ್ತಿ ಅಂತ ಬಂದು ನೀವು ಇದರಲ್ಲಿ ದಾಖಲೆ ಮಾಡ್ಕೋಬೇಕು ಅಂತ ಕೇಳ್ಕೊಳ್ತೀವಿ.
ರೇ ತಡೀರಿ ಒಂದು ನಿಮಿಷ.
ಜೈ ಭೀಮ್.
ರೇ ಎರಡು ನಿಮಿಷದಲ್ಲಿ ಏನೂ ಆಗಲ್ಲ.
ವರಲಕ್ಷ್ಮಿ ಅಂತ.
ಏನ್ರಿ ಸರ್ ನೀವು ಅಷ್ಟು ಅಷ್ಟು ಚೆನ್ನಾಗಿ ಮಾತಾಡ್ತೀಯಾರ ಅವರು. ನೀವು ಐದು ನಿಮಿಷ ಎಕ್ಸ್ಟ್ರಾ ತೊಗೊಂಡ್ರೆ ತಡೀರಿ. ಹಾಂ,
ಸರ್, ಅರ್ಧ ಒಂದೊಂದು ಅವರ್ ಕಾಯ್ತಿದೀವಿ ಸರ್. ಬೇರೆ ನಾವು ಪ್ರೆಸ್ ಮೀಟಿಗೆ ಬಂದಾಗ ಬೇರೆಯವ್ರು ಪ್ರೆಸ್ ಮೀಟ್ ಮಾಡ್ಬೇಕಾದ್ರೆ ಡಿಸ್ಟರ್ಬ್ ಮಾಡಿದಾಗ ಒಂದೊಂದು ಅವರ್ ಆಚೆ ವೆಯ್ಟ್ ಮಾಡ್ತೀವಿ.
ಸುಮ್ಮನೆ ಡಿಸ್ಟರ್ಬ್ ಮಾಡ್ತೀಯಾರ ಬಂದು.
ಕೇಳಿ ಸರ್, ಅಲ್ಲೇ ಇದ್ದಾರೆ.
ಹಾಂ.
ಅಲ್ಲ, ಕೇಳಿ ಅವ್ರನ್ನ.
ಅವಕಾಶ ಮಾಡಿಕೊಡಿ ದಯವಿಟ್ಟು.
ಒಂದು ಒಳ್ಳೆ ವಿಚಾರ
ಇದು ಒಂದು ಒಳ್ಳೆ ವಿಚಾರವಾಗಿ ನಾವು ಮಾಡ್ತಾ ಇದ್ದೀವಿ
ಇದು ಸಾರ್ವಜನಿಕವಾಗಿ ಮಾಡುವಂತ ಕೆಲಸಗಳು, ಸಹಕಾರ ಕೊಡ್ಬೇಕು ಎಲ್ರು.
ಅಲ್ವಾ? ಆಯ್ತು. ಕರ್ನಾಟಕ.
ಆ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಸುನೀತಾ ಬಾಯಿ ಮಾತಾಡ್ತಾ ಇದ್ದೀನಿ. ವಿಚಾರಪ್ಪ ಏನಪ್ಪಾ ಅಂತ ಹೇಳಿದ್ರೆ, ಆನೇಕಲ್ ವತಿಯಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘ ಆ, ರಾಜ್ಯ ಸಮಿತಿ ವತಿಯಿಂದ ಆ, ಏನು ಮಹಿಳಾ ಅಧ್ಯಕ್ಷರಿದ್ದಾರೆ ರೇಣುಕಾ ಬಿ ಬೊಮ್ಮಸಂದ್ರ ಅಂತ ಹೇಳಿ, ಇವರು ಎರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಸ್ಥಳ S ಎ ಎಸ್ ಬಿ ಆಟದ ಮೈದಾನ, ಆನೇಕಲ್. ಇಲ್ಲಿ ನೂರ ಒಂದು ಸಾಮೂಹಿಕ ವಿವಾಹಗಳನ್ನ ಉಚಿತವಾಗಿ ಮಾಡುವಂತ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಆ, ದಯಮಾಡಿ ನಮ್ಮ ರಾಜ್ಯದ ಜನತೆ ಇದನ್ನ ಆ, ಸದುಪಯೋಗಪಡಿಸ್ಕೊಳ್ಳಿ. ಆ, ಯಾರು ಇವತ್ತು ಒಂದು ಚೌಟ್ರಿಗೆ ಹೋಗಿ ಮದ್ವೆ ಮಾಡುವಂತದ್ದು ತುಂಬಾ ಕಷ್ಟ ಇದೆ ಬಡವರಿಗೆ. ಅಂತವ್ರು ಈ ಒಂದು ಒಂದು ಉಚಿತವಾದಂತ ಒಂದು ಮದುವೆ ವಿವಾಹ ಒಂದು ಕಾರ್ಯಕ್ರಮವನ್ನ ಆ, ತಾವೆಲ್ಲರೂ ಬಳಸ್ಕೊಂಡು, ನೀವು ಇವರು ನಂಬರ್ ಹೇಳ್ತಾರೆ, ನಂಬರ್ ಹಾಕಿರ್ತಾರೆ ಮೆನ್ಷನ್ ಅಲ್ಲಿ.